ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಪ್ರತ್ಯಂಗಿರ ಕ್ಷೇತ್ರ ದಿನೇ ದಿನೇ ಬಹಳ ಪ್ರಸಿದ್ಧವಾಗ್ತಾ ಇದೆ, ಜನಪ್ರಿಯವಾಗ್ತಾ ಇದೆ. ಯಾಕಂದರೆ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಮ್ಮನವರು ಎಲ್ಲ ಆಸ್ತಿಕ ಭಕ್ತರ ಕಷ್ಟಗಳನ್ನೆಲ್ಲ ಕೂಡ ದೂರ ಮಾಡಿ ಅವರ ಇಷ್ಟಾರ್ಥವನ್ನೆಲ್ಲ ಕೂಡ ನೆರವೇರಿಸ್ತಕ್ಕಂಥ ವಿಶೇಷವಾದಂಥ ಶಕ್ತಿ ಹೊಂದಿರೋದರಿಂದ ದಿನೇ ದಿನೇ ಜನಾಕರ್ಷಣೆ ಇಲ್ಲಿಗೆ ಬಹಳ ಹೆಚ್ಚಾಗ್ತಾ ಇದೆ. ಇಷ್ಟು ಆಕರ್ಷಣೆ ಇಲ್ಲಿ ಬರಬೇಕಾದರೆ ಒಂದು ಕಾರಣ ಗುರುಗಳ ಅನುಗ್ರಹ ಕೂಡ. ಅದರಲ್ಲೂ ಈ ಚಾತುರ್ಮಾಸ್ಯದಲ್ಲಿ ನಮಗೆ ಬಿಂದು ಮಾಧವ ಗುರುಗಳು ನಮ್ಮ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಅದೃಷ್ಟ ಅಂತಲೇ ನಾವು ಭಾವಿಸ್ತೇವೆ. ವಿಶೇಷವಾಗಿ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದ ಗುಂಡಣ್ಣವರು ಎಲ್ಲರೂ ಕೂಡ ಸೇರಿ ವಿಶೇಷವಾಗಿ ಗುರುಗಳನ್ನ ನಮ್ಮಲ್ಲಿಗೆ, ಯಾಕೆಂದ್ರೆ ನಾವು ಗುರುಗಳನ್ನ ನೋಡೋಕೆ ಹೋಗ್ಬೇಕು ಚಾತುರ್ಮಾಸ್ಯದಲ್ಲಿ, ವಿಶೇಷವಾಗಿ ಹೋಗಿ ಅಲ್ಲಿ ಗುರುಗಳಿಗೆ ಫಲಸಮರ್ಪಣೆಯನ್ನು ಮಾಡಿ ನಮ್ಮ ಕಷ್ಟಗಳ ರೂಪದಲ್ಲಿ ಸಮರ್ಪಣೆಯನ್ನು ಮಾಡಿ ನಮ್ಗೆ ಒಳ್ಳೆಯದಾಗೋದಕ್ಕೋಸ್ಕರವಾಗಿ ಅವರಿಂದ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು ಒಂದು ಸಂಪ್ರದಾಯ. ನಮ್ಮ ಕಷ್ಟಗಳನ್ನು ಅವರು ಕೊಟ್ಟು ಫಲಗಳ ರೂಪದಲ್ಲಿ ಏನೋ ಅಥವಾ ಗುರುದಕ್ಷಿಣೆ ರೂಪದಲ್ಲಿ ಅವರಿಗೆ ಕೊಟ್ಟು ವಸ್ತುಗಳನ್ನು ಅವರಿಗೆ ಸಮರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ಮಂತ್ರಾಕ್ಷತೆ ರೂಪದಲ್ಲಿ ತೆಗೆದುಕೊಂಡು ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಒಂದು ದಾರಿ ಈ ಚಾತುರ್ಮಾಸ್ಯ. ಹಾಗಾಗಿಯೇ ಗುರುಗಳು ಸಾಮಾನ್ಯವಾಗಿ ಈ ಸಮಯದಲ್ಲಿ ಈ ಚಾತುರ್ಮಾಸ್ಯದಲ್ಲಿ ಎಲ್ಲೂ ಕೂಡ ಅವರಿಗೆ ಹೆಸರೇ ಪರಿವ್ರಾಜಕರು ಅಂತ, ಯಾವಾಗಲೂ ಓಡಾಡ್ತಾ ಇರೋರು ಅಂತ. ಆದರೆ ಈ ಸಮಯದಲ್ಲಿ ಒಂದೇ ಸ್ಥಾನದಲ್ಲಿದ್ದು ಶಿಷ್ಯರನ್ನು ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಅನುಷ್ಠಾನಾದಿಗಳನ್ನು ಮಾಡ್ತಾರೆ ವಿಶೇಷವಾಗಿ ಗುರುಗಳೆಲ್ಲ ಕೂಡ. ಅಂಥ ಒಂದು ಚಾತುರ್ಮಾಸ್ಯದಲ್ಲಿ ನಾವೇ ಗುರುಗಳನ್ನು ಹುಡ್ಕೊಂಡು ಹೋಗಬೇಕು, ಶಿಷ್ಯರಾದಂಥ ನಾವು, ಆಸ್ತಿಕರಾದಂಥ ನಾವು. ಅಂಥದ್ರಲ್ಲಿ ನಮ್ಮ ಭಾಗ್ಯ ಏನಪ್ಪ ಅಂತಂದರೆ ನಮ್ಮ ಪ್ರತ್ಯಂಗಿರ ಕ್ಷೇತ್ರಕ್ಕೆ ಗುರುಗಳು ಬಂದುಬಿಟ್ಟಿದ್ದಾರೆ. ಇದು ಇದೆಲ್ಲ ನಮ್ಮೆಲ್ಲರ ಅಭವಭಾಗ್ಯ ನಿಜವಾಗ್ಲೂ ಕೂಡ. ಅಂಥ ಒಂದು ಸಂದರ್ಭ. ಅದರಲ್ಲೂ ಇವತ್ತು ಅವ್ರು ಯಾರ್ದೋ ಒಂದು ಸೇವಾಕರ್ತರು ಇವತ್ತು ಪ್ರತ್ಯಂಗಿರ ಹೋಮ ಇತ್ತು. ಅವರ ಇಷ್ಟಾರ್ಥವ ಗುರುಗಳ ಅನುಗ್ರಹವೂ ಕೂಡ ಬಿದ್ದು ಅಮ್ಮನವರ ಅನುಗ್ರಹದ ಜೊತೆಯಲ್ಲಿ ಬಹಳ ಬೇಗ ಸಿದ್ಧಿಯಾಗ್ತಕ್ಕಂಥ ಒಂದು ಸಂದರ್ಭ ಖಂಡಿತವಾಗ್ಲೂ ಬಂದಿದೆ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಪ್ರತ್ಯಂಗಿರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಆ ಗುರುಗಳ ಅನುಗ್ರಹ ಇವತ್ತಿನ ದಿನ ಕೊಡಿಸಿದ್ದೀರಿ. ಹಾಗಾಗಿ ಆ ಗುರುಗಳ ಪಾದಾರವಿಂದಗಳಲ್ಲಿ ನಮಿಸಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನು ನಮ್ಮ ಕ್ಷೇತ್ರದ ಪರವಾಗಿ ನಾವು ವಿಶೇಷವಾಗಿ ಸಮರ್ಪಣೆ ಮಾಡ್ತಾ ಇದ್ದೇವೆ. ಹರಿ ಓಂ ತತ್ಸತು.